lakshmi hebbalkar ಪುತ್ರನ ಕಾರು ಚಾಲಕನಿಗೆ ಚಾಕು ಇರಿತಾಗಿದೆ. ಈಗ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್ ಇದು. ಬೆಳಗಾವಿ ನಗರದ ಕ್ಲಬ್ ರಸ್ತೆಯಲ್ಲಿ ಆಗಿರುವಂತಹ ಘಟನೆ ಇದು. ಬಸವಂತ ಕಡೋಲ್ಕರ್ ಮೇಲೆ ಚಾಕುವಿನಿಂದ ದಾಳಿಯಾಗಿದೆ. ಮೃಣಾಲ್ ಹೆಬ್ಬಾಳ್ಕರ್ ಅವರ ಕಾರು ಚಾಲಕ ಈತ ಬಸವಂತ. ಕಾರು ನಿಲ್ಲಿಸಿ ಕೆಳಗೆ ನಿಂತಿದ್ದವನ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಬೈಕ್ ಮೇಲೆ ಬಂದ ಇಬ್ಬರು ಕಿಡಿಗೇಡಿಗಳು ಈ ಕೃತ್ಯವನ್ನ ಮಾಡಿದ್ದಾರೆ. ನೋಡ್ತಾ ಇದ್ದ ದೃಶ್ಯಗಳಲ್ಲಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಮೃಣಾಲ್ ಹೆಬ್ಬಾಳ್ಕರ್ ಇದಾರಲ್ವಾ, ಸಚಿವ ಹೆಬ್ಬಾಳ್ಕರ್ ಅವರ ಪುತ್ರ, ಅವರ ಕಾಲು ಕಾರು ಚಾಲಕ ಇತ್ತ ಬಸವಂತ್ ಅಂತ ಹೇಳಿ. ಆತನಿಗೆ ಇಬ್ಬರು ಬಂದು ಚಾಕು ಹಾಕಿ ಹೋಗಿದ್ದಾರೆ. ಸದ್ಯಕ್ಕೆ ಗಂಭೀರ ಪರಿಸ್ಥಿತಿಯಲ್ಲಿ ಕಾರು ಚಾಲಕ ಇದ್ದಾರೆ ಬಸವಂತ್ ಬಸವಂತ್ ಅಂತ ಹೇಳಿ. ಯಾರವರು, ಏನ್ ಕಾರಣ, ಅವರ ವೈಯಕ್ತಿಕ ದ್ವೇಷನ ಅಥವಾ ಇದಕ್ಕೂ ಅದಕ್ಕೆ ಏನಾದರೂ ಸಂಬಂಧ ಇರ್ಬೋದಾ? ಈ ಎಲ್ಲ ಆಯಾಮಗಳಲ್ಲೂ ಕೂಡ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಬೆಳಗಾವಿ ನಗರದ ಕ್ಲಬ್ ರಸ್ತೆಯಲ್ಲಿ ಆಗಿರುವಂತಹ ಘಟನೆ ಇದು. ಕಡೋಲ್ಕರ್ ಅಂತ ಹೇಳಿ ಮೃತ ಏನು ಮೃಣಾಲ್ ಹೆಬ್ಬಾಳ್ಕರ್ ಅವರ ಕಾರು ಚಾಲಕನಾಗಿದ್ದಾನೆ ಇವನು. ಬಹಳ ವರ್ಷಗಳಿಂದ ಅವರು ಕಾರು ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದಾನೆ. ಆದರೆ ಈಗ ಆತನಿಗೆ ಚಾಕು ಹಾಕಿದಂಥವ್ರು ಯಾರು, ಯಾವ ಕಾರಣಕ್ಕೆ, ಹಳೆ ದ್ವೇಷ ಏನಾದರೂ ಇವನ ಮೇಲೆ ಬಿತ್ತ ಅಥವಾ ರಾಜಕೀಯ ಕಾರಣ ಏನಾದರೂ ಇರ್ಬೋದಾ? ಹೀಗೆ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದ್ದಾವೆ. lakshmi hebbalkar ಪುತ್ರನ ಕಾರು ಚಾಲಕ ಸದ್ಯಕ್ಕೆ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ನಗರದ ಖಾಸಗಿ ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಲಾಗಿದೆ. ಇದು ಮೊದಲೇ ಪ್ರೀ ಪ್ಲ್ಯಾಂಡ ಕೊಲೆ ಮಾಡುವಂಥ ಒಂದು ಪ್ರಯತ್ನಕ್ಕೆ ಅವರು ಬಂದಿದ್ರ. ಸದ್ಯಕ್ಕೆ ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಇನ್ನೊಂದು ಭಾಗದಲ್ಲಿ ಅವ್ರ ಫೋಟೋ ನೋಡ್ತಾ ಇದ್ದೀವಿ. ಇವರೇ ಬಸವಂತ್ ಕೋಡಲ್ಕರ್ ಅಂತ ಹೇಳಿ. ಕಾರು ನಿಲ್ಲಿಸ್ತಾರೆ. ಅದಾದ ಮೇಲೆ ಏಕಾಏಕಿ ಈ ಕಾರ್ ಡ್ರೈವರ್ ಮೇಲೆ ನುಗ್ಗಿ ಎದೆ, ಭುಜ, ತೊಡೆ ಸೇರಿ ನಾಲ್ಕು ಕಡೆ ಮನಸ್ಸು ಇಚ್ಛೆ ಚುಚ್ಚಿದ್ದಾರೆ. ಸದ್ಯಕ್ಕೆ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. lakshmi hebbalkar ಅವರು ಕೂಡ ಈ ವಿಚಾರವಾಗಿ ಮಾಹಿತಿನ ತೆಗೆದುಕೊಳ್ತಾ ಇದ್ದಾರೆ. ನೋಡಿ, ಕಾನೂನು ಸುವ್ಯವಸ್ಥೆಗಳು ಸಂ ಕಂಪ್ಲೀಟ್ ಆಗಿ ಬೆಳಗಾವಿಲಿ ನೋಡ್ತಾ ಇದ್ದೀವಿ ಯಾವ ರೀತಿಯಾದಂಥ ಘಟನೆಗಳಾಗ್ತಿದೆ ಅಂಥೇಳಿ. ಆದರೆ ಈಗ ಈ ಕಾರು ಚಾಲಕನ ವೈಯಕ್ತಿಕವಾದಂಥ ಕಾರಣಕ್ಕೆ ಏನಾದರೂ ಈ ರೀತಿ ದಾಳಿಯಾಗಿರೋದಾ? ನೋಡಿ, ಅವ್ರ ಕುಟುಂಬಸ್ಥರ ಜೊತೆಗೆ ಫೋಟೋ ತೆಗೆಸ್ಕೊಂಡಿದ್ದು ಲಕ್ಷ್ಮಿ ಹೆಬ್ಬಾಳ್ಕರು, ಮೃಣಾಲ್ ಹೆಬ್ಬಾಳ್ಕರು ಸೆಂಟ್ರಲ್ ಇದ್ದಾರಲ್ಲ ಅವರೇ ಈಗ ಸದ್ಯಕ್ಕೆ ಈ ರೀತಕ್ಕೊಳಗಾದಂಥವ್ರು. ನಾಲ್ಕು ಕಡೆ ಭಾಳ ಭೀಕರವಾಗಿ ಚುಚ್ಚಿದ್ದಾರೆ ಬಸವಂತ್ ಅಂತ ಹೇಳಿ. ಭಾಳ ವರ್ಷಗಳಿಂದ ಅವ್ರ ಜೊತೆಗೆ ಉತ್ತಮವಾದಂಥ ಒಡನಾಟವನ್ನು ಹೊಂದಿದ್ರು. ಕಾರು ಚಾಲಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ರಾಜಕೀಯ ಕಾರಣ ಏನಾದರೂ ಇರಬಹುದಾ?
ಸಹಜವಾಗಿಯೇ ಈ ರೀತಿಯೂ ಕೂಡ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಅದರ ಜೊತೆಗೆ ಈತನ ಮೇಲೆ ಏನಾದರೂ ವೈಯಕ್ತಿಕವಾದಂಥ ದ್ವೇಷ ಇತ್ತ, ಈತನ ಹಿನ್ನೆಲೆ ಏನು, ಇದೆಲ್ಲವನ್ನು ಕೂಡ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಕ್ಲಬ್ ರಸ್ತೆಯಲ್ಲಿ ಆಗಿರುವಂತಹ ಘಟನೆ ಇದು. ಇನ್ನು ಆಸ್ಪತ್ರೆಗೆ ಹೆಬ್ಬಾಳ್ಕರ್ ಹಾಗೆ ಮೃಣಾಲ್ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಬರುವಂತಹ ಸಾಧ್ಯತೆಗಳಿದ್ದಾವೆ. ಆತನ ಸ್ಥಿತಿಗತಿಗಳ ಬಗ್ಗೆ ವೈದ್ಯರ ಹತ್ರ ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಈಗ ಮೃಣಾಲ್ ಹೆಬ್ಬಾಳ್ಕರ್ ಅವರ ಚಾಲಕ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಸದ್ಯಕ್ಕೆ ಚಿಕಿತ್ಸೆ ಹೇಗೆ ನಡೀತಾ ಇದೆ, ಯಾವ ಕಾರಣ ಇರ್ಬೋದು, ಅನುಮಾನಗಳೇನು ಅಂತ ಹೇಳಿ ಪ್ರಾಥಮಿಕವಾಗಿ.
ಪ್ರಭು, ಏನು ಬೆಳಗಾವಿಯಲ್ಲಿ ಸಚಿವ lakshmi hebbalkar ಪುತ್ರ ಕಾರ್ ಚಾಲಕನ ಮೇಲೆ ಒಂದು ಚಾಕು ಇರಿತ ಪ್ರಕರಣ ನಡೆದಿರ್ತಕ್ಕಂಥದ್ದು. ಬೆಳಗಾವಿ ನಗರದ ಕ್ಲಬ್ ರಸ್ತೆಯಲ್ಲಿ ಒಂದು ಘಟನೆ ನಡೆದಿದೆ. ಬೆಳಗಾವಿ ತಾಲೂಕಿನ ಬೆಳಗುಂದಿ ಗ್ರಾಮದ ಬಸವಂತ್ ಕಡೋಲ್ಕರ್ ಮೂವತ್ತೆರಡು ವಯಸ್ಸ ಈತ ಈತನ ಮೇಲೆ ಒಂದು ಏನು ಚಾಕು ದಾಳಿ ನಡೆಸಿದ್ದಾರೆ. ಪ್ರಮುಖವಾಗಿ ಹೇಳ್ಬೇಕಂದ್ರೆ ಏನು ಬೆಳಗಾವಿ ಕ್ಲಬ್ ರಸ್ತೆಯಲ್ಲಿ ಈತ ಕಾರ್ ನಿಲ್ಲಿಸಿದ ಸಂದರ್ಭದಲ್ಲಿ ಬೈಕ್ ಮೇಲೆ ಬಂದಂತ ಇಬ್ಬರು ಕಿಡಿಗೇಡಿಗಳೇನಿದ್ದಾರೆ, ಎದೆ ಮತ್ತು ಭುಜ ಮತ್ತು ತೊಡೆ ಸೇರಿದಂತೆ ನಾಲ್ಕು ಕಡೆ ಚಾಕುವಿನಿಂದ ಇರ್ತಿರ್ತಕ್ಕಂಥದ್ದು. ಇರಿದು ಅಲ್ಲಿಂದ ಪರಾರಿಯಾಗಿದ್ದಾರೆ. ಸದ್ಯ ಗಾಯಗೊಂಡಂತ ಏನು ಕಾರ್ ಚಾಲಕ ಬಸವಂತನ ಈಗ ಬೆಳಗಾವಿ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಲಾಗ್ತದೆ. ಜೊತೆಗೆ ಈಗಾಗಲೇ ಖಾಸಗಿ ಆಸ್ಪತ್ರೆಗೆ ಡಿಸಿಪಿ ಸೇರಿದಂತೆ ಎಸಿಪಿ ಮಟ್ಟದ ಅಧಿಕಾರಿಗಳು ಭೇಟಿ ನೀಡಿ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಜೊತೆಗೆ ಸ್ವತಃ ಏನು ಮೃಣಾಲ್ ಹೆಬ್ಬಾಳ್ಕರ್ ಕೂಡ ಒಂದು ಆಸ್ಪತ್ರೆಗೆ ಭೇಟಿ ನೀಡಿ ಈಗ ಏನು ಭೇಟಿ ನೀಡಿರ್ತಕ್ಕಂಥದ್ದು. ಇಲ್ಲಿ ಒಂದು ಅಂಶ ಗೊತ್ತಾಗಬೇಕಾಗಿದ್ದು ಪ್ರಭು, ಕಾರ್ ಚಾಲಕನ ಮೇಲೆ ಹಲ್ಲೆ ಮಾಡಿದಂತ ಆರೋಪಿಗಳು ಯಾರು, ಯಾವ ವಿಚಾರಕ್ಕಾಗಿ ಈ ಒಂದು ಹಲ್ಲೆ ಆಗಿದೆ, ವೈಯಕ್ತಿಕ ಕಾರಣಕ್ಕಾಗಿದೆಯಾ ಅಥವಾ ಏನಾದ್ರು ಹಣಕಾಸಿನ ವ್ಯವಹಾರದ ವಿಚಾರವಾಗಿ ಆಗಿದೆ ಅನ್ನೋದು ಕೂಡ ಏನು ಪೊಲೀಸ್ ತನಿಖೆಯನ್ನು ಗೊತ್ತಾಗಬೇಕಾಗುತ್ತೆ. ಸದ್ಯ ಏನಂದ್ರೆ ಬೆಳಗಾವಿ ಕ್ಯಾಂಪ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಈಗಾಗಲೇ ಪೊಲೀಸರು ಕೂಡ ಈಗ ಪ್ರಾಥಮಿಕವಾಗಿ ಈಗ ಏನು ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ದಾರೆ. ಜೊತೆಗೆ ಆರೋಪಿಗಳ ಬಗ್ಗೆ ಈಗ ಹಲ್ಲೆ ಒಳಗಾದಂತ ಬಸವಂತ ಏನಾದ್ರು ಸುಳಿವು ಕೊಟ್ರೆ ಆರೋಪಿಗಳ ಬಂದ ಆರೋಪಿಗಳನ್ನ ವಶಕ್ಕೆ ಪಡೆದ ಬಳಿಕವೇ ನಿಜವಾದ ಅಸಲಿ ಕಹಾನಿ ಏನು ಗೊತ್ತಾಗುತ್ತೆ ಅಂತ ಹೇಳ್ಬೋದು ಪ್ರಭು. ಆದ್ರೆ ಒಟ್ಟಿನಲ್ಲಿ ಏನು ಸಚಿವೆ ಪುತ್ರನ ಕಾರ್ ಚಾಲಕನ ಮೇಲೆ ಚಾಕು ಇರಿತ ಆಗಿರ್ತಕ್ಕಂಥ ಪ್ರಕರಣ ಏನಿದೆ, ಇದು ಬೆಳಗಾವಿ ನಗರದ ಜನರು ಕೂಡ ಬೆಚ್ಚಿ ಬೀಳುವಂತೆ ಮಾಡಿದೆ ಪ್ರಭು.
ಅಂದರೆ ಶ್ರೀಧರ್, ಈಗ ಸಹಜವಾಗಿ ರಾಜಕೀಯ ವ್ಯಕ್ತಿಗಳ ಜೊತೆಗೆ ಒಡನಾಟ ಇದ್ದಂಥವ್ರಿಗೆ ಏನಾದರೂ ಈ ರೀತಿ ಆದರೆ ಅದು ಸಹಜವಾಗಿ ರಾಜಕೀಯ ಕಾರಣ ಏನಾದ್ರು ಇರ್ಬೋದು ಅಂತ ಅನುಮಾನಗಳು ವ್ಯಕ್ತವಾಗ್ತದೆ. ಈ ವಿಚಾರದಲ್ಲಿ ಅದು ಕೇಳಿ ಬರ್ತಿದ್ಯಾ ಅಂತ?
ಪ್ರಭು, ಸದ್ಯಕ್ಕೆ ಏನು ಹಲ್ಲೆಗೆ ಒಳಗಾದಂತ ಏನು ಗಾಯಗೊಂಡಂತ ಬಸವಂತ ಆಗಿರ್ಬೋದು ಅಥವಾ ಏನು ಸ್ವತಃ lakshmi hebbalkar ಪುತ್ರ ಮೃಣಾಲ್ ಆಗಿರ್ಬೋದು, ಯಾವುದೇ ರೀತಿಯ ಆರೋಪಗಳನ್ನು ಮಾಡಿಲ್ಲ. ಆದ್ರೆ ಈಗ ಏನು ಆರೋಪಿಗಳ ಪೊಲೀಸರ ತನಿಖೆ ಬಳಿಕವೇ ಏನು ಏನು ನಿಜವಾದ ಏನು ಕಾರಣ ಅನ್ನೋದು ಗೊತ್ತಾಗಬೇಕಾಗತ್ತೆ. ಯಾಕಂದ್ರೆ ಹಲ್ಲೆ ಒಳಗಾದಂತ ಬಸವಂತಿಗೆ ಏನಾದ್ರು ಇವು ಹಲ್ಲೆ ಮಾಡಿದಂತ ಇಬ್ಬರು ಆರೋಪಿಗಳು ಏನಾದ್ರು ಪರಿಚಿತರ ಅಥವಾ ಇವರವರ ಮಧ್ಯೆ ಯಾವ್ದಾದ್ರು ಒಂದು ವ್ಯವಹಾರಗಳು ನಡೆದಿತ್ತ ಅನ್ನುವಂಥ ವಿಚಾರಗಳು ಪೊಲೀಸ್ ತನಿಖೆಯಿಂದ ಗೊತ್ತಾಗಬೇಕು ಪ್ರಭು. ಸದ್ಯಕ್ಕೆ ಮಾತ್ರ ಈಗ ಹಲ್ಲೆ ಆಗಿರ್ತಕ್ಕಂಥದ್ದು, ಜೊತೆಗೆ ಚಾರು ಚಾಕು ತಗೊಂಡಿರ್ತಕ್ಕಂಥ ಬಸವಂತನಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ ಪ್ರಭು.
ಅಂದರೆ ಶ್ರೀಧರ್, ಈ ಬಸವಂತನ ಹಿನ್ನೆಲೆ ಏನು ಅಂತ ಹೇಳಿ, ಅದರ ಜೊತೆಗೆ ಹೆಬ್ಬಾಳ್ಕರ್, lakshmi hebbalkar ಅವರಿಗೆ ವಿಚಾರ ಗೊತ್ತಾಗಿರ್ಬೋದಾ? ಈಗ ಸದ್ಯಕ್ಕೆ ಆಸ್ಪತ್ರೆಗೆ ಅವ್ರು ಬರ್ಬೋದು ಸಾಧ್ಯತೆ ಇದೆಯಾ?
ಪ್ರಭು, ಸದ್ಯ ಈಗ ಸಚಿವ lakshmi hebbalkar ಪುತ್ರ ಬಂದಿದ್ದಾರೆ. ಇನ್ನು ಇನ್ನು ಕೂಡ ಸಚಿವರ ಸಚಿವರ ಗಮನಕ್ಕೂ ಕೂಡ ಈಗ ಒಂದು ವಿಚಾರ ಹೋಗಿರುತ್ತೆ. ಹಾಗೆ ಬಸವಂತಿಂದ ಕಳೆದ ಹಲವು ಏನು ಕಳೆದ ಹಲವು ವರ್ಷಗಳಿಂದ ಮೃಣಾಲ್ ಹೆಬ್ಬಾಳ್ಕರ್ ವಾಹನದ ಮೇಲೆ ಒಂದು ಕಾರ್ ಚಾಲಕನ ಕೆಲಸ ಮಾಡ್ತಾರೆ. ಜೊತೆಗೆ ಆಗಾಗ ಇವರು ಏನು lakshmi hebbalkar ಕುಟುಂಬದಲ್ಲಿ ಸಚಿವ lakshmi hebbalkar ಆಗಿರ್ಬೋದು, ಸಹೋದರ ಚಂದ್ರ ಗಟ್ಟಿಹೊಳಿ ಆಗಿರ್ಬೋದು, ಜೊತೆಗೆ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಆಗಿರ್ಬೋದು ಮತ್ತು ಅವ್ರ ಕುಟುಂಬ ಸದಸ್ಯರು ಅನೇಕ ಒಂದು ಹತ್ತಾರು ವಾಹನಗಳನ್ನ ಬಳಸ್ತಾರೆ. ಹಾಗಾಗಿ ಎಲ್ಲಾ ವಾಹನಗಳಿಗೂ ಕೂಡ ಒಬ್ಬ ಒಬ್ಬ ಕಾರ್ ಚಾಲಕರು ಇರ್ತಕ್ಕಂಥದ್ದು. ಇವತ್ತು ಬಂದಿರತಕ್ಕಂತ ಏನು ಕಾರ್ ಚಾಲಕನ ಹಲ್ಲೆ ಆಗಿದೆ. ಈತ ನಿರಂತರವಾಗಿ ಮೃಣಾಲ್ ಹೆಬ್ಬಾಳ್ಕರ್ ಜೊತೆ ಇರುವಂತ ಕಾರ್ ಚಾಲಕನ ಅಥವಾ ಕುಟುಂಬ ಸದಸ್ಯರನ್ನ ಕರ್ಕೊಂಡು ಹೋಗ್ತಿರ್ತಕ್ಕಂಥ ಕಾರ್ ಚಾಲಕನ ಅನ್ನೋದು ಕೂಡ ಗೊತ್ತಾಗ್ಬೇಕಾಗುತ್ತೆ. ಯಾಕಂದ್ರೆ ಅನೇಕ ಬಾರಿ ಏನು ಸಚಿವ lakshmi hebbalkar ಆಗಿರ್ಬೋದು ಅಥವಾ ಚಂದ್ರ ಗಟ್ಟಿಹೊಳಿ ಆಗಿರ್ಬೋದು, ಅವರ ಒಂದು ಸರ್ಕಾರಿ ಆಗಿರ್ಬೋದು ಅಥವಾ ಖಾಸಗಿ ಕಾರ್ ಚಾಲಕರನ್ನ ಕರ್ಕೊಂಡು ವಾಹನದಲ್ಲಿ ಓಡಾಡ್ತಾರೆ. ಜೊತೆಗೆ ಮೃಣಾಲ್ ಹೆಬ್ಬಾಳ್ಕರ್ ಕೂಡ ತಮ್ಮ ಆಪ್ತ ಸ್ನೇಹಿತರು ಕೂಡ ಕೆಲವೊಂದು ಬಾರಿ ಆ ಒಂದು ಕಾರನ್ನ ಓಡಿಸಿರ್ತಕ್ಕಂಥ ಸಂದರ್ಭ ಕೂಡ ನಾವು ನೋಡಿದ್ದೇವೆ. ಈಗ ಹಲ್ಲೆ ಒಳಗಾದಂತ ಬಸವಂತ್ ಮೇಲೆ ಹಲ್ಲೆ ಯಾಕೆ ಕಾರಣಕ್ಕಾಗಿದೆ, ಅಟ್ಯಾಕ್ ಮಾಡಿದಂತ ಆರೋಪಿಗಳು ಯಾರು, ಆ ಒಂದು ಈ ಒಂದು ಅಟ್ಯಾಕ್ ಮೂಲ ಏನು ನಿಜವಾದ ಕಾರಣ ಏನು ಅನ್ನೋದು ಕೂಡ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡ ಬಳಿಕವೇ ಗೊತ್ತಾಗಲಿದೆ. ಪ್ರಭು.
Thank you Sridhar ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನೂ ಹೆಚ್ಚಿನ ಮಾಹಿತಿಗಳು ಬರಬೇಕಾಗಿದೆ. ಸದ್ಯಕ್ಕೆ ಮೃಣಾಲ್ ಹೆಬ್ಬಾಳ್ಕರ್ ಆಸ್ಪತ್ರೆಗೆ ವಿಸಿಟ್ ಮಾಡಿದ್ದಾರೆ, ಅವರ ಆರೋಗ್ಯವನ್ನು ವಿಚಾರಿಸ್ತಾ ಇದ್ದಾರೆ. ಈ ದಾಳಿ ಹಿಂದೆ ಯಾರಿದ್ದಾರೆ, ಏನು ಕಾರಣ, ಇದೆಲ್ಲವೂ ಕೂಡ ಗೊತ್ತಾಗಬೇಕು. ಈಗ ಬಸವಂತ್ ಏನಿದ್ದಾರೆ, ಭಾಳ ವರ್ಷಗಳಿಂದ ಅವ್ರ ಕುಟುಂಬಕ್ಕೆ, ಅಂದರೆ ಯಾರದೇ ಚಂದ್ರ ಶೆಟ್ಟಿಹೊಳಿ ಆದರೂ, lakshmi hebbalkar ಆದರೂ, ಮೃಣಾಲ್ ಆದರೂ ಕಾರ್ಗಳನ್ನು ಇವರೇ ಓಡಿಸ್ತಾ ಇದ್ದರು. ಬಟ್ ಈಗ ಆತನ್ನ ಟಾರ್ಗೆಟ್ ಮಾಡಿದ್ದಾದರೂ ಯಾಕೆ? ವೈಯಕ್ತಿಕವಾದಂಥ ಜಿದ್ದು ಏನಾದರೂ ಇಲ್ಲಿ ಕಂಡು ಬರ್ತಿದೆಯಾ? ಹಣಕಾಸಿನ ವ್ಯವಹಾರ ಇದೆಯಾ? ಕೌಟುಂಬಿಕ ಕಲಹನ ಅಥವಾ ಬೇರೆ ಏನಾದರೂ ಇಲ್ಲಿ ಪ್ರಮುಖವಾದಂತಹ ಕಾರಣ ಇರ್ಬೋದಾ? ಸದ್ಯಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಆಸ್ಪತ್ರೆಗೆ ಬಂದು ಆತನ ಹಲ್ಲೆಯ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ ಮತ್ತು ಸಿ ಸಿ ಟಿ ವಿ ಫುಟೇಜ್ಗಳನ್ನು ಕೂಡ ವಶಕ್ಕೆ ಪಡೆದುಕೊಳ್ತಾ ಇದ್ದಾರೆ. ಅಲ್ಲಿ ಬೈಕ್ನಲ್ಲಿ ಬಂದಂಥ ಇಬ್ಬರೇನಿದ್ದಾರೆ, ಅವರ ಹಿನ್ನೆಲೆ ಏನು, ಅವರನ್ನು ಪತ್ತೆ ಹಚ್ಚುವಂಥ ಕೆಲಸ ಕೂಡ ಆಗ್ತಾ ಇದೆ. ಆ ಬೈಕ್ನ ನಂಬರ್ ಪ್ಲೇಟ್.